ಅವ್ರ ಮನೆಗೆ ಹೋಗ್ತಿದ್ದಾರೆ.
ಇವತ್ತು ನಮ್ಮ ಮನೆಗೆ ಹೋಗ್ತಾ ಇದ್ದೀನಿ.
ಇದ್ದಾಗ ಜೊತೇಲಿ ಇರ್ತಿದ್ಲು. ಸೊ ಇವಾಗ ನೋಡಿ ಅಲ್ಲಿ ಬಾಕ್ಲಾಕಿದೆಲ್ಲ, ಆ ಗಾಡಿಗಳು ನಿಂತಿದೆಲ್ಲ ಕೆಳಗಡೆ.
ಹಂಗೆ
ಒಳಗಡೆನಾ?
ಏಯ್ ಗುಡ್ಡು.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to our YouTube channel. So guys, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಆ್ಯಂಡ್ ಇವತ್ತಿನ ಬ್ಲಾಗ್ ಬಂದ್ಬಿಟ್ಟು ಏನಪ್ಪ ಅಂತ ಹೇಳಿದ್ರೆ, ಒಂದು ಕಡೆ ಜ್ಯೋತಿ ಖುಷಿ, ನಮ್ಗೆ ಸ್ವಲ್ಪ ಬೇಜಾರು. ಏನಂತ ಹೇಳಿದ್ರೆ, ನಮ್ಮ ಜ್ಯೋತಿ ಮೇಡಮ್ ಅವರು ಅವ್ರ ಮನೆಗೆ ಹೋಗ್ತಿದ್ದಾರೆ.
ಇವತ್ತು ನಮ್ಮ ಮನೆಗೆ ಹೋಗ್ತಾ ಇದ್ದೀನಿ.
ತವ್ರ ಮನೆಯಿಂದ ಬಾಣಂತನೆಲ್ಲ ಮುಗಿಸ್ಕೊಂಡು ಅವ್ರ ಮನೆಗೆ ಹೊರಡ್ತಿದ್ದಾಳೆ. ಸೊ ಏನು ಮಾಡೋಕ್ಕಾಗಲ್ಲ, ಯಾವತ್ತಿದ್ರೆ ಹೆಣ್ಮಕ್ಳು ಹೋಗಲೇಬೇಕು. ಸೊ ವಿಡಿಯೋನ ಆದಷ್ಟು ಸ್ಕಿಪ್ ಮಾಡ್ದಿರ ಕೊನೆವರೆಗೂ ನೋಡಿ. ಆ್ಯಂಡ್ ಇದೇ ವಿಡಿಯೋನಲ್ಲಿ ನನ್ನ ಮಗನಿಗೆ ಕಿವಿ ಚುಚ್ಚಿಸ್ತಾ ಇದ್ದೀವಿ. ಫೈವ್ ಮಂತ್ಸ್ಗೆ ಚುಚ್ಚಬೇಕಾಗಿತ್ತು, ಸ್ವಲ್ಪ ಆಷಾಢ ಎಲ್ಲ ಬಂದ್ಬಿಟ್ಟಿತ್ತಲ್ಲ, ಹಾಗಾಗಿ ದೇವಸ್ಥಾನದಲ್ಲೆಲ್ಲ ಕೇಳಿದಾಗ ಸೊ ಈ ಟೈಮಲ್ಲೆಲ್ಲ ಚುಚ್ಚಿಸ್ಬೇಡಿ, ಪರವಾಗಿಲ್ಲ ಏನಾಗಲ್ಲ, ಫೈವ್ ಕಂಪ್ಲೀಟ್ ಆಗಿ ಸಿಕ್ಸಿಗೆ ಬಿದ್ದಾಗಲೂ ಚುಚ್ಚಿಸಿ ಏನಾಗಲ್ಲ ಅಂತ ಹೇಳಿದರು. ಹಾಗಾಗಿ ಇವತ್ತು ನನ್ನ ಮಗನಿಗೆ, ನನ್ನ ಲಡ್ಡು ಮಗನಿಗೆ ಇವತ್ತು ಕಿವಿ ಚುಚ್ಚಿಸ್ತಾ ಇದ್ದೀವಿ. ಮನೆಗೆ ಕರೆಸಿ ಏನು ಚುಚ್ಚಿಸ್ತಿಲ್ಲ, ಅಲ್ಲಿಗೆ ಹೋಗಿ ಆಚಾರ್ಯ ಕೈಲಿ ಚುಚ್ಚಿಸೋಣ ಅಂತ. ನನ್ನ ಮೈದಾನು ಬಂದ್ಬಿಟ್ಟಿದ್ದಾನೆ ಕರ್ಕೊಂಡು ಹೋಗೋದಕ್ಕೆ. ಸೊ ಏನು ಮಾಡೋದು, ಇನ್ಮೇಲೆ ಜ್ಯೋತಿ ಅಪರೂಪ ಆಗ್ಬಿಡ್ತಾಳೆ. ಏನು ಮಾಡೋಕ್ಕಾಗಲ್ಲ, ಯಾವಾಗ ಬರ್ತಾಳೋ ಏನೋ ಗೊತ್ತಿಲ್ಲ, ನೋಡೋಣ. ಇವಾಗ ಹೋದರೆ ಸ್ವಲ್ಪ ಬೇಜಾರು ಅಷ್ಟೇ. ಪಾಪ ನಿನ್ನೆಯಿಂದ ಅವಳು ಅಳ್ತಿದ್ಲು, ನಾನು ಅಳ್ತಿದ್ದೆ. ಮನೇಲಿದ್ದಾಗೆಲ್ಲ ಜಗಳ ಮಾಡ್ತಿದ್ವಿ, ಇಬ್ಬರು ಕಿತ್ತಾಡ್ತಾ ಇದ್ವಿ. ಬಟ್ ತುಂಬ ಹೆಲ್ಪ್ ಮಾಡ್ತಿದ್ಲು. ಒಂದೊಂದು ಟೈಮ್ ಜಗಳ ಆಡಿದ್ರೆ ಅಷ್ಟು ಏನು ಮಾಡೋಕ್ಕಾಗಲ್ಲ, ಹೆಣ್ಮಕ್ಳು ಅಂದಮೇಲೆ ಹೋಗ್ಲೇಬೇಕು ಅವ್ರವ್ರ ಮನೆಗೆ. ಸೊ ನೋಡೋಣ ಹೆಂಗಿರುತ್ತೆ. ಸೊ ಸಾರಿ, ಸ್ವಲ್ಪ ಬೇಜಾರಷ್ಟೇ ಅವಳು ಹೋಗ್ತಾಳೆ ಅಂತ. ಮನೇಲಿದ್ದಾಗ ಜೊತೇಲಿ ಇರ್ತಿದ್ಲು. ಸಾರಿ ಸರ್, ಸಾರಿ, ಮನೇಲಿದ್ದಾಗೆಲ್ಲ ಜೊತೇಲಿ ಇರ್ತಿದ್ಲು. ಸೊ ಇನ್ಮೇಲೆ ನಾನು ಸ್ವಲ್ಪ ಒಬ್ಬಳೇ ಇರ್ತೀನಷ್ಟೇ. ನಮ್ಮ ದಿವ್ಯಾ ಡ್ಯಾನ್ಸ್ಗೆ ಹೋಗ್ಬಿಡ್ತಾಳಲ್ವ, ಅವಳು ಹೋದ್ರೆ ಏನೋ ಬರೋದು ಎಲ್ಲ ಗೊತ್ತಿಲ್ಲ, ಅವಾಗ ಬರ್ತಾಳೆ. ಬಟ್ ನನಗೆ ನಮ್ಮ ಜ್ಯೋತಿ ಇದ್ದಂಗೆ ಅನ್ಸಲ್ಲ, ತುಂಬ ಹೆಲ್ಪ್ ಮಾಡ್ತಿದ್ಲು ನನಗೆ, ತುಂಬ ಚೆನ್ನಾಗಿರ್ತಿದ್ಲು. ಮನೇಲಿ ಒಂಥರ ಟೈಮ್ ಪಾಸ್ ಆಗ್ತಿತ್ತು ಅವಳಿದ್ದಾಗ. ಏನು ಮಾಡೋಕ್ಕಾಗಲ್ಲ, ನಮ್ಮ ಲಡ್ಡು ಮಗ ನೋಡಿ ಹೆಂಗೆ ನೋಡ್ತಿದ್ದಾನೆ. ಸೊ ಗೈಸ್ ಸಾರಿ, ಬೇಜಾರು ಮಾಡ್ಕೋಬೇಡಿ. ಆದಷ್ಟು ವಿಡಿಯೋನ ಕೊನೆಗಂಟ ನೋಡಿ, ಓಕೆನಾ? ಏನು ಹೇಳಕ್ಕೆ ಇಷ್ಟಪಡ್ತೀಯಾ?
ಇಷ್ಟು ದಿನ ಎಲ್ಲರಿಗೂ ವೀಡಿಯೋ ಮಾಡಿ ಎಂಜಾಯ್ ಮಾಡಿದಪ್ಪ, ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದೀನಿ. ಇನ್ನು ಮುಂದೆ ಇನ್ನು ಯಾವಾಗ ಬರ್ತೀನೋ ಗೊತ್ತಿಲ್ಲ, ಬಂದಾಗ ತಿರ್ಗಾ ಎಂಟ್ರಿ ಕೊಡ್ತೀನಿ.
ನೆಕ್ಸ್ಟು ಅಂದರೆ ಇಲ್ಲ ಅಂದರೂ ಒಂದು ಒನ್ ಮ
ಇವಾಗ ಇಬ್ಬರು ಮಕ್ಕಳನ್ನ ಇಟ್ಕೊಂಡು ಎತ್ಕೊಂಡು ಬರೋಕ್ಕಾಗಲ್ಲ.
ಮುಂಚೆ ಬರೋಳು, ಇವಾಗ ಬರೋಕ್ಕಾಗಲ್ಲ. ಅಂದರೆ ಬಂದರೆ ಒಂದು ಸಿಕ್ಸ್ ಮಂತ್ಸ್ ಒಂದ್ಸಲ ಗೌರಿ ಗಣೇಶ ಹಬ್ಬಕ್ಕೂ ಬರ್ತಾಳೋ ಇಲ್ವೋ ಗೊತ್ತಿಲ್ಲ, ಡೌಟು, ನೋಡೋಣ. ಸೊ ಗೈಸ್ ವಾಚ್ ಮಾಡಿ ವಿಡಿಯೋನ, ಓಕೆನಾ? ಕೊನೆ ಗಂಟ ನೋಡಿ. ಆ್ಯಂಡ್ ನೆಕ್ಸ್ಟ್ ಸಿಗ್ತೀವಿ.
ನಮ್ಮ ಅಕ್ಕನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲಾಸ್ಟ್ ತನಕ ನೋಡಿ.
ಆ್ಯಂಡ್ ತುಂಬ ಜನ ಮಿಸ್ ಮಾಡ್ಕೋತಾರೇನೋ ನಿನ್ನನ್ನು.
ಹಾಂ, ನಾನು ಯಾರ್ಯಾರು ಮಿಸ್ ಮಾಡ್ಕೊತೀರೋ ತಿರ್ಗಾ ಎಂಟ್ರಿ ಹಾಕ್ತೀನಿ, ಬೇಜಾರು ಮಾಡ್ಕೋಬೇಡ್ರಿ.
ಲಡ್ಡುಮ್ಮ, ಮನೆಗೆ ಹೋಗ್ತಿದ್ಯಾ ಮಗ್ನೆ? ಮನೆಗೆ ಹೋಗ್ತಿದ್ಯಾ ನೀನು?
ಹೌದು,
ನನ್ನ ಬಿಟ್ಬಿಟ್ಟು ಹೋಗ್ತೀಯ ಮಗ್ನೆ? ದೊಡ್ಡಿನ ಬಿಟ್ಬಿಟ್ಟು ಹೋಗ್ತೀಯ ನೀನು? ದೊಡ್ಡಮ್ಮನ್ ಬಿಟ್ಬಿಟ್ಟು ಹೋಗ್ತೀಯಾ?
ಕರೆಂಟ್ ಇಲ್ಲ ಸೆಕೆ.
ಅಪ್ಪ, ನನ್ನ ಮಕ್ಕಳು ಸೌಂಡು ಗೈಸ್, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಅವ್ರು ಕಿರ್ಚಾಡ್ತಿದಾರಲ್ಲ ಆಚೆಗಡೆ. ಬನ್ನಿ, ಇನ್ನು ನೆಕ್ಸ್ಟ್ ನಮ್ಮ ಅಮ್ಮ ಸ್ನಾನ ಮಾಡ್ತಿದ್ದಾರೆ. ನನ್ನ ಮುದ್ದು ಮಗಂಗೆ ಹೋಗಿ ಕಿವಿ ಚುಚ್ಚಿಸ್ಕೊಂಬರೋಣ, ಓಕೆನಾ? ಬನ್ನಿ. ಆ್ಯಂಡ್ ಇಲ್ಲಿ ಜ್ಯೋತಿ ಬಂದ್ಬಿಟ್ಟು ಅವ್ರ ಗಂಡಂಗೆ ಭೀಮನ ಅಮಾವಾಸ್ಯೆ ಮಾಡ್ತಿದ್ದಾಳೆ. ಸೊ ಅವತ್ತು ಭೀಮನ ಅಮಾವಾಸ್ಯೆ ದಿವಸ ಅವನು ಅವ್ರ ಊರಲ್ಲಿದ್ದ. ಸೊ ಹಾಗಾಗಿ ಇವತ್ತು ಕರ್ಕೊಂಡು ಹೋಗಿ ಬಂದಿದ್ದಾನಲ್ವಾ. ಸೊ ಇಲ್ಲಿಂದ ಅಮ್ಮನ ಮನೆಯಿಂದ ಇವಾಗ ಅವಳು ಬಾಣಂತನ ಮುಗಿಸ್ಕೊಂಡು ಅವ್ರ ಮನೆಗೆ ಹೋಗ್ತಿದ್ದಾಳೆ. ಹಾಗಾಗಿ ಇವತ್ತೇ ನಾನು ಮಾಡಿಬಿಡ್ತೀನಿ ಭೀಮನ ಅಮಾವಾಸ್ಯೆ ಅಂದ್ಬಿಟ್ಟು ಭೀಮನ ಅಮಾವಾಸ್ಯೆ ಮಾಡ್ತಿದ್ದಾಳೆ. ಏನೋ ಒಂಥರ ಖುಷಿ ಆಗುತ್ತೆ ಅವಳನ್ನ ನೋಡ್ತಾ ಇದ್ರೆ. ಅವಳು ಇಲ್ದಿರ ಅದು ಹೆಂಗಿರ್ತೀವೋ ಏನೋ ನಮಗಂತೂ ನಿಜ ಗೊತ್ತಿಲ್ಲ. ಸ್ವಲ್ಪ ತುಂಬ ಮಿಸ್ ಮಾಡ್ಕೊಳ್ತೀವಿ ಅಷ್ಟೇ ಅವಳನ್ನ.
ನೋಡು, ಏ ಏ
ಕ್ಯಾಶ್ ಇಲ್ಲ ಕಣೆ,
ನಾನು ಹೇಳ್ದೆ ಬೇಡ, ನೂರು ಗಂಟೆ ಇರೋ ಗಂಟೆಲ್ಲ ಕಿತ್ಕೊಂಡು ನೀನೇ ಇಟ್ಕೊಂಡಿದ್ಯಾ.
ಕ್ಯಾಶ್ ಇರೋದಷ್ಟೇ.
ಆ ಗಂಟೆಲ್ಲೂ ಕೇಳ್ತಾ ಇದೀಯಾ? ಅಯ್ಯೋ. ಫೋಟೋ ಲಾಸ್ಟ್ ಐವತ್ತು ರೂಪಾಯಿ ಕೊಟ್ಟಿದ್ದು, ಫೋಟೋ ಕೊಡು.
ವಿಡಿಯೋದಲ್ಲಿ ಕೇಳ್ತಾರೆ, ಏನ್ ಐವತ್ತು ರೂಪಾಯಿ ಅಂತ. ಅಯ್ಯೋ, ಆನ್ಲೈನ್ ಪೇಮೆಂಟ್ ಮಾಡಿದ್ರು ಅಂತ. ಫೋನ್ ಪೇ ಮಾಡಿದ್ರು, ಫೋನ್ ಪೇ. ಬಾರಿ, ಫೋಟೋ ಇಟ್ಕೊಳ್ಳೋಣ ರೀ.
ಬರ್ ಐ ಐವತ್ತು ರೂಪಾಯಿ ಕೊಟ್ಟಿದ್ದಾರೆ, ಹೋಗಿ ಫೋಟೋ ತಗೋ.
ಅಲ್ಲ, ಎಷ್ಟು ಕೊಟ್ಟ ನಿನ್ ಗಂಡ?
ನನಗೆ ಸಾವಿರದ ಒಂದು ರೂಪಾಯಿ. ಇಡೀ ಫೋಟೋ ಇಡಿ ನೀಟಾಗಿ.
ಹೆಂಗಿದೆ ಗೈಸ್ ಜೋಡಿ ಹೆಂಗಿದೆ ಅಂತ ನೋಡ್ಬಿಟ್ಟು ಕಮೆಂಟ್ ಮಾಡಿ. ನಮ್ ಜ್ಯೋತಿ ಗಂಡ ಇವರೇ ನೋಡಿ, ಸತೀಶ. ಈ ನನ್ ಮಗ ಶೈ ಜಾಸ್ತಿ ಇವನು.
ಆಯ್ತು ಬಿಡ, ಆಯ್ತು. ಇವಾಗ ಗೈಸ್ ಸಾಕು, ಫೋಟೋ ಹೇಳ್ಕೊಂತೀವಿ.
ಫೋಟೋ ತೆಗಿ ಅಂದ್ರೆ ಅದು ಯಾವ್ದೋ.
ಇವಾಗ ಭೀಮ್ನ ಮೋಸ ಮಾಡಿದೀವಿ ನಾವು.
ಬೇಡ್ಕೊಡು. ಇಷ್ಟೇ ಲಾಸ್ಟ್ ಇನ್ನೊಂದ್ಸತಿ ನಾನು ಬೇಡ್ಕೊಂತೀನಿ, ಯಾರು ಮದುವೆ ಆಗ್ಬೇಡಿ. ಮದುವೆ ಆದ್ರೆ ಈ ತರ ಚಿಕನ್ ಶೂಟ್ ಆಗತ್ತೆ.
ಇವಾಗ ಆಯ್ ಇದು ಹಿಡಿಯ ದೀಪ, ಬಾ ಹಿಂದೆ. ಕರೆಕ್ಟಾಗಿ ನಿಂತ್ಕೋ ಹಿಂದೆ ಕರೆಕ್ಟಾಗಿ.
ನೋಡು ನೋಡು, ಇಲ್ಲಿ ಅವಳು ಹೇಳ್ಕೊಡ್ತಾರೆ, ಅವ್ನು ಮಾತ್ರ ಬದುಕು.
ಊರು ಕುಂಕುಮ ಆಗಿರೋದಕ್ಕೆ ನೋಡಿ ಇವಳು ಫೋಟೋಗೆ. ನೋಡಿ ಗೈಸ್ ಏನ್ ಮಾಡ್ತಾಳೆ, ಏನು ಕರೆಕ್ಟ್ ಎಲ್ಲ ಪರ್ಫೆಕ್ಟ್ ಆಗಿರ್ಬೇಕು.
ಬನ್ನಿ ಬನ್ನಿ
ರಾಮ ಲಕ್ಷ್ಮಣ ತರ ಇದ್ವಿ, ರಾಮನ್ಗೆ ಆ ಕಡೆ, ಲಕ್ಷ್ಮಣನ್ಗೆ ಈ ಕಡೆ.
ಬಾರಿ.
ಓಕೆನಾ? ಸ್ಟಾರ್ಟಾ? ಹಿಡಿಲಾ?
ಹ್ಮ್ ಎಗ್ಲ ಮೇಲೆ ಕೈ ಹಾಕುದು.
ಇಲ್ಲೂ ಅವನ್ದು ಏನಿಲ್ಲ, ಅವಳೇನೆ. ನಗು ಸತೀಶ, ನಗು.
ಹೋಗ್ತಾ ಇದೀವಿ ನಮ್ಮ ಪಾಪುಗೆ.
ಅಮ್ಮ ಹಾಯ್ ಮಾಡು, say hi, say hi, say hi Sini, say hi Siri, Siri say hi.
ಪಾಪ ಹೋಗ್ತಾಳೆ, ನೀನು ಹಿಂಗ್ ತಿರ್ಗಿಸ್ಕೊಳ್ಳಿ ನಿನ್ ಕಡೆ ಅವಳ.
ಇವಾಗ ಆನ್ the way ಹೋಗ್ತಾ ಇದೀವಿ ಗೈಸ್ ಕದನಹಳ್ಳಿಗೆ.
ಇಲ್ಲಿ ಬಾ, ಇಲ್ಲಿ ನಿಲ್ಸ ಸೆಂಟ್ರಲ್ಲಿ.
ಮುಂಚೆ ನಮ್ಮ ಮನೆ ಕಳ್ಸಿ ನನ್ನ ಮಗ್ಳಿಗೆ ಚುಚ್ಸಿರೋ ಜಾಗಕ್ಕೆ ಹೋಗಿ ಇವಾಗ ಚುಚ್ಚಿಸ್ತಾ ಇದೀವಿ.
ಏನೋ ಅವಳು
ನಮ್ಮ ಮಳೆ ಬರೋ ತರ ಬೇರೆ ಆಗ್ಬಿಟ್ಟಿದೆ ನೋಡಿ, ಫುಲ್ಲು ಮೋಡ ಮುಚ್ಕೊಂಡ್ಬಿಟ್ಟಿದೆ. ಪಾಪ ನನ್ನ ತಂಗಿ ಇವತ್ತು ಹೋಗ್ತಾಳೋ ಇಲ್ವೋ ಇಲ್ಲ ಏನ್ ಕತೆನೋ, ಹೋಗ್ತಾಳೆ ಇವತ್ತೆ.
ಹೋಗಿಲ್ಲ ಅಂದ್ರೆ ಅಕಸ್ಮಾತ್ ಇವತ್ತಿಲ್ಲ ಇದ್ದೇ ಇರ್ತೀನಿ ಇವತ್ತೊಂದಿನ ತಗೋನು, ನಾಳೆ ಬೆಳಗ್ಗೆ ಹೋಗ್ತಾ ಇರೋದ್ರೆ ಇನ್ನ ತಿರುಗಿ ನೋಡಲ್ಲ ಈ ಕಡೆ ಅಂತ ಅನ್ಕೊಂತೀರಾ. ಬರ್ತೀನಿ ಗೌರಿ ಹಬ್ಬ.
ನಿಮ್ಮಮ್ಮ ನೋಡು, ಮಗಳಿಗೆ ಓಲೆ ಚುಚ್ಚಾಳ ಅಂತ ಬಂದ್ರೆ ಮಳೆ ಸಿಗಾಕೊಂಡ್ಬಿಟ್ಟಿದೀವಿ ನಾವು.
ಮಳೆ ಬರ್ತಿದ್ದೀರ ಮಳೆ ಬರ್ತೀನ?
ಎಷ್ಟು ಮಳೆ, ಜೋರ್ ಮಳೆ ಗೊತ್ತಾ ನೋಡಿ. ಇಲ್ಲೇ ಚುಚ್ ಮಳೆ ತೋರಿಸ್ತೀನಿ ರೀ ನಿಮ್ಗೆ. ಇದು ನನ್ ಕೈಯಿಂದೆಲ್ಲ ಗೈಸಿದು. ಏ ಬ್ಯಾಡ್ ಹುಡುಗಿ ಇವಳು. ಜೋರ್ ಮಳೆ ನೋಡಿ. ಅಲ್ಲಿ ಬಾಕ್ಲಾಕಿದೆಲ್ಲ, ಆ ಗಾಡಿಗಳು ನಿಂತಿದೆಲ್ಲ ಕೆಳಗಡೆ ನೋಡಿ. ಅಲ್ಲಿ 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 ಕ್ಲೋಸ್ ಆಗಿದೆ ಅಲ್ವಾ, ಅಲ್ಲೇ ಆಚಾರ ಇರೋದು. ಅಲ್ಲೇ ಕಿವಿ ಚುಚ್ಸ್ಬೇಕಾಗಿರೋದು. ನೋಡಿದ್ರೆ ಅಯ್ಯಪ್ಪ ಬಾಕ್ಲಾಕೊಂಡು ಹೋಗ್ಬಿಟ್ಟವನೆ. ಏನ್ ಮಾಡೋದು? ಮಳೆ ನೋಡ್ರೆ ಹಿಂಗ್ ಹರಿತಾ ಇದೆ, ಗುಡುಗು ಮಿಂಚು ಎಲ್ಲ. ಯಾರ್ದೋ ಮನೆ ಬಿಲ್ಡಿಂಗ್ ಅಲ್ಲಿ ಕೆಳಗಡೆ ಬಂದು ನಿಂತ್ಕೊಂಡಿದೀವಿ. ಓ ನಮ್ಮ ಪಾಪ ನನ್ ಗಂಡನು ನನ್ ಮೈದ ಎಲ್ಲ ಎಲ್ ಸಿಗಾಕೊಂಡ್ಬಿಟ್ರ. ನನ್ನಿಬ್ರು ಮಕ್ಳು, ನಮ್ ಗುಡ್ಡು ಮತ್ತೆ ನಮ್ಮ ಸಾಮ್ರಾಟ್, ನಾಲ್ಕ್ ಜನ ಬರ್ತಿದಾರೆ ಗಾಡೀಲಿ. ಎಲ್ಲೋ ಸೈಡಲ್ಲಿ ನಿಂತಿರ್ತಾರೆ ಅನ್ಸುತ್ತೆ ಮೇ ಬಿ. ಪಾಪ ಲಡ್ಡು ಏನ ಹಾ ಮಳೆ ಮಳೆ ಬರ್ಸ್ಬಿಟ್ಟ ನೀನು.
ಹಾ?
ಕೇಳ್ಕೊ ಬಂದಿದ್ದ ನೀನು? ನನ್ ಕಿವಿ ಚುಚ್ಬೇಕಾದ್ರೆ ಮಳೆ ಬರ್ಲಿ ಅಂತ ಕೇಳ್ಕೊ ಬಂದಿದ್ದ ನೀನು? ಹಾ ಕೇಳ್ಕೊ ಬಂದಿದ್ದ?
ಹೌದು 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 ಅನ್ನೋದು ಇವಾಗ ಕಲ್ತ್ಕೊಂಡೈತೆ.
ನಾವು ಬಂದ ಹಾಫ್ ಅನ್ ಅವರ್ ಆಯ್ತು, ಇನ್ನೂ ಈ ಮಳೆ ನಿಂತಿಲ್ಲ. ಮಳೆ ಬಾ ಅಂದಾಗ ಮಳೆ ಬರಲ್ಲ, ಮಳೆ ಬರ್ಬೇಡ ಅನ್ನೋ ಟೈಮ್ಗೆ ಮಳೆ ಬಂದು ಕೂತಿರುತ್ತೆ ನೋಡಿ. ನಮ್ಮ ಅಮ್ಮ ಎಲ್ಲೋಗ್ತಾ ಇರೋದ?
ಅಂಗಡಿ ಅಂಗಡಿ
ಏನ್ ಮಳೆ ಅಂತೀರಾ ಫ್ರೆಂಡ್ಸ್? ಇವನು ಆಗ್ಲೇ ನಿದ್ದೆ ಹೊಡೆದ್ಬಿಟ್ಟ ಪಾಪ ನನ್ ಮಗ, ಕಾಯ್ದು ಕಾಯ್ದು. ಹ್ಮ್
ಕಾಲ್ ನೋವು ಬಂದ್ಬಿಡ್ತು ನನಗೆ ತುಂಬಾ, ಕಾಲ್ ನೋವು ಬಂದ್ಬಿಡ್ತು.
ಆ ನೋಡಿ ಸ್ಯಾರಿ ಹಿಂದೆ ಹೋಗ್, ಹೆಂಗ್ ಕಾಣ್ತೋಳೆ ಸ್ಯಾರಿ, ಚೆನ್ನಾಗ್ ಕಾಣ್ತೆ ಬಿಡ ನೀನ್.
ಅಜ್ಜ ಖುಷಿ ಆಯ್ತು ನಂಗೆ ಇವತ್ತು,
ಹ್ಮ್ ಯಾಕೆ
ನಿನ್ ಬಾಯಲ್ಲಿ ಬಂತಲ್ಲ.
ಸಾಮ್ರಾಟ್ ಜಿಪ್ಪರಲ್ಲಿ ಎಲ್ಲಿ?
ಯಾರು ಚೆನ್ನಾಗಿದೆ.
ಬಳೆ ಬಿಸ್ನೆಸ್.
ಹಾ, ನಮ್ಮೂರಲ್ಲಿ ಹೆಣ್ಮಕ್ಳೆಲ್ಲ ಬಳೆ, ಗಂಡು ಮಕ್ಕಳೆಲ್ಲ ಕೀ ಮೇಕರ್ಗಳು.
ಹ್ಮ್ ಅಡ ತಗುಡಿಗೆ ವಾಲೆ.
ಮಲಗಿರ್ಬೇಕಾದ್ರೆ ಚುಚ್ಕೊಂತೀರಾ? ಕುಂಡ್ರಿಸ್ಕೊಳ್ಳ
ಅಲ್ಲಿ ಹೋಗ್ಬಿಡಮ್ಮ, ಅಲ್ಲಿ ಕುತ್ಕೋಬಿಡು ಹೋಗು.
ಎದ್ದೊಳ್ತಾನೆ ಬಿಡು, ಸ್ವಿಚ್ ಇರ್ತದೆ.
ಅಲ್ಲ, ಕುಂಡ್ರಿಸ್ಕೊಳ್ಳ?
ಹ್ಮ್.
ಮೆಲ್ಲಗೆ ಹಂಗೆ
ಸರಿ ಇಳಿಸಮ್ಮ. ಒಳಗಡೆನಾ? ನೀನ್ ಹಿಂದಕ್ಕೆ ಹೋಗ,
ಏಯ್ ಗುಡ್ಡು,
ಕೈ ಹಿಡ್ಕೊಬೇಕು. ಎಲ್ಲಿ ಮಗ್ನೆ?
ನೋಡು.
ಇರಮ್ಮ, ಕರೆಕ್ಟಾಗಿ ಹಂಗೆ ಮಗ್ನೆ ಕಿತ್ತಿತ್ತವನು.
ಎದ್ಬಿಟ್ನಾ?
ಹ್ಞೂ, ಎದ್ಬಿಟ್ಟ.
ಇವಾಗ ಕುಸ್ಸಾಕ್ಬಿಡ್ತಾನ ನಂಗೆ.
ಇಟ್ಕೊಳ್ಳಿ.
ಅಂಕಲ್, ಇದು ಇಷ್ಟುದ್ದ ಬಿಡಬೇಡಿ, ಅವ್ನು ಎಳಿತಾ ಇರ್ತಾನೆ. ಕಾಲು ಕಾಲು ಹಿಡ್ಕೊಂಡು ಕಾಲು.
ಆಗೋಯ್ತಮ್ಮ, ಆಗೋಯ್ತಮ್ಮ, ಆಗೋಯ್ತಮ್ಮ. ಚಿನ್ನೆ, ಓನು ಓನು ಮಗ್ನೆ, ಉಲ್ಲ ಮಗ್ನೆ,
ಅವು
ಎಳಿತಾನೆ ಎಳಿತಾ
ಉಲ್ಲ ಮಗ್ನೆ, ಆಗೋಯ್ತು ಮಗ್ನೆ, ಆಗೋಯ್ತಮ್ಮ,
ಬಿಸಿಗ್ತಾವ, ಗೊತ್ತಾಗಲ್ಲ. ಆಮೇಲೆ ಇವಾಗ ಅಳ್ತಾನ ನೋಡು.
ಗುಡ್ಡು ತಲೆ ಎತ್ತು ಮಗನೇ.
ಆಗೋಯ್ತಮ್ಮ, ಆಗೋಯ್ತು ಮಗ್ನೆ.
ತಲೆ ಎತ್ತೋ ನೀನು.
ಗಾಳಿ ಆಡ್ಬಿಟ್ರೆ ಅವನಿಗೆ ಆಗಲ್ಲ.
ಓನಮ್ಮ, ಆಗೋಯ್ತಮ್ಮ, ಆಗೋಯ್ತು ಮಗ್ನೆ. ಲಡ್ಡು, ಓ ಚಿನ್ನೆ,
ಫ್ರೀ ಆಗ್ಬಿಡ್ಬಿಟ್ಟಿಪ್ಪ ಇವಾಗ.
ಇಲ್ಲ, ಹಂಗೆ ನೋವೆಲ್ಲ ಚುಚ್ಬಿಡ್ಲಿ ಬಿಡು.
ಆಗೋಯ್ತು, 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 ಆಗೋಯ್ತಮ್ಮ, ಆಗೋಯ್ತಮ್ಮ,
ಕೂದಲು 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 ಎಳ್ಕೊಳ್ಳಿ.
ಆಗೋಯ್ತು, ಆಗೋಯ್ತು ಮಗ್ನೆ. ಓನು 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 ಓನು, ಆಗೋಯ್ತಮ್ಮ. ಓನು ಮಗ್ನೆ,
ಕರೆಕ್ಟಾಗಿ ಸ್ಟ್ರೈಟ್ ಆಗಿ
ಆಗೋಯ್ತು, ಆಗೋಯ್ತು.
ಸ್ಟ್ರೈಟ್.
ಹಾ, ಪವರ್ ಅವನಪ್ಪ.
ಹ್ಞೂ
ಆಗೋಯ್ತು ಮಗ್ನೆ, ಲಡ್ಡು ಮಗ್ನೆ, good boy,
ತಗೊಳ್ಳಿ
good boy, good boy Laddu,
ತಗೊಳ್ಳ.
ಅಣ್ಣ, ಔಷಧಿ ಗಿೌಷಧಿ
good
ತೀಸ್ಕೊ ಮಗನೇ,
ಹಾಕಲ್ವಾ ಅಣ್ಣ?
boy. ಓನ ಸೂಪರ್ ಮಗ್ನೆ, ಸೂಪರ್ ಸೂಪರ್ ಮಗ್ನೆ, ಸೂಪರ್. ಓನೇ ಏನ್ ಮಾಡ್ತವನೆ?
ತೊಳಿ ಅಜ್ಜಿ. ಲಡ್ಡು ಅಂತ ಇಂತ ಇವತ್ತಿಗೆ ಚೂಚ್ ಚೂಚ್ಬಿಟ್ರು.
ನಗೋದ್
ಒಂಚೂರು ನೋವಾಗಿಲ್ಲ ನೋಡು ಅವನ್ಗೆ.
ಹಾಂ, ಚೂರು ನೋವಾಗಿಲ್ವಂತೆ.
ಎತ್ಕೊಳ್ಳಿ.
ಎತ್ಕೊಬರ ಅವನ್ನ, ಎತ್ಕೋ ಅವನ್ನ.
ತಟ್ಟೆ ಅಂತ ಎತ್ಕೊಡು.
ಇವನಿಗೆ ಚುಚ್ಚು,
ಜನಕ್ಕೆ ನೀವೇ ಚುಚ್ಚಿರೋದು ಇವಾಗ ಇಬ್ರಿಗೂ ಮನೆಯಲ್ಲಿ, ಅವನಿಗೂ ಇಲ್ಲೇನೆ.
ಇವನಿಗೆ ಚುಚ್ಚೋ, ಇವನಿಗೆ ಇವ್ನಿಗೆ ಚುಚ್ಚಿಸ್ಬೇಕು. ಏಯ್ ನೀನು ಚುಚ್ಚಿಸ್ತೀನಿ, ನೀನು ಚುಚ್ಚಿಸ್ತೀನಿ.
ಏ, ಇಲ್ಲ, ಇಟ್ಕೊಳ್ಳಿ ಅಣ್ಣ, ಇಟ್ಕೊಳ್ಳಿ ನೀವು.
ಇಲ್ಲ ನೋಡ ಲಡ್ಡು.
ನಮ್ ಮುನ್ನೂರು ರೂಪಾಯಿಗೆ ಬಂದು ನಿಮ್ಮ ಮನೆಗೆ ಚುಚ್ಚಿಲ್ವಾ?
G G G G G G
ಆಗ
ನೋಡಿ ನಮ್ಮ ಪಾಪು ಓಲೆ ನೋಡಿ ಎಷ್ಟು ಸೈಲೆಂಟ್ ಆಗಿ ಕೂತಿದ್ದ ಗೊತ್ತಾ ಗೈಸ್, ಅಳ್ಳೇ
ಮತ್ತೆ
ನೋ ಎಲ್ಲರೂ ನೋಡ್ತಾರೆ ವೀಡಿಯೋದಲ್ಲಿ ಗೊತ್ತಾಗುತ್ತೆ
ಇಲ್ಲ ಜಾಸ್ತಿ ಜಾಸ್ತಿ
ಸಾತ್ ಮೈ
ಅವ್ನಿಗೆ.
ಅಳ್ಳೇ ಇಲ್ಲ
ಇದೆಲ್ಲ ಗೊತ್ತಾ? ನಾವು ಬೆಳಗ್ಗೆಯಿಂದ
ಅವರಪ್ಪ ನೋಡಿ,
ಅಲ್ಲ.
ನಾನು ಯಾಕಂದ್ರೆ ಹೇಳ್ಬಿಟ್ಟಿದ್ದೀನಿ ಬಾಯಿ
ಅವ್ರ ಅಪ್ಪನಿಗೆ ಹಂಗೆ ಶಾಕ್ ಆಗೋಗುತ್ತೆ. ಅವ್ರ ಅಮ್ಮಂಗೆ ನೋಡಿ ಶಾಕಿಂದ ಆಚೆನೆ ಬರೋಕ್ಕಾಗ್ತಾ ಇಲ್ಲ.
ನೋ ಚೌಕಸ್ ಫೈವ್ ಹಂಡ್ರೆಡ್ ಕಡಿಮೆ ಇಲ್ಲ.
ಇಲ್ವಾ ಹೆಂಗ್ ಕಿಸಿತ ನೋಡು, ನೋವೇ ಇಲ್ಲ ಅವನ್ಗೆ.
ಕೊಬ್ಬರಿ ಎಣ್ಣೆ ಅರಿಶಿನ ಉಗುರು ಬೆಚ್ಚಗೆ ಮಾಡಾಕಿ ಸ್ನಾನ ಮಾಡಿ ಹೊರಗಡೆ ಬಂದ ತಕ್ಷಣ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಬಿಟ್ಟು ಹಿಂದೆ ಮುಂದೆ ಪೌಡರ್ ಹಾಕಿ.
ಅಷ್ಟೇ ಆಗೋಯ್ತು ಆಗೋಯ್ತು ಹೇಳ್ತಾನೆ. ಹಾ
ಜಾಸ್ತಿ ಹಾಕ್ಬಾರ್ದು, ಅದು ಆಸಿಡ್ ಥರ.
ಹಾಂ ಮುಗೀತಾ?
ನಾನು ಅಂಗಡಿಗೆ ಹೋಗಿ ಬರ್ತೇನೆ. ಏನು?
ಸಾಮ್ರಾಟ್. ಆ್ಯಂಡ್ ಸದ್ಯಕ್ಕೆ ಇವಾಗ ಮಗುಗೆ ಕಿವಿ ಚುಚ್ಕೊಂಡು ಇವಾಗ ಮನೆಗೆ ಬಂದಿದ್ದೀವಿ. ಅವರು ಗಂಡ ಹೆಂಡತಿ ಮಕ್ಕಳೆಲ್ಲ ಒಂದು ರೌಂಡ್ ಹೋಗ್ತೀನಿ ಅಂತ ಹೋಗಿದ್ದಾರೆ, ಎಲ್ಲೋ ಶಾಪ್ಗೆ ಏನೋ ತೊಗೋಬೇಕು, ಪರ್ಚೇಸ್ ಮಾಡಬೇಕು ಅಂತ. ನಮ್ಮ ಜ್ಯೋತಿ ನೋಡಿ ಗೈಸ್ ಏನು ಮಾಡೋದು, ನಮ್ಮ ಜ್ಯೋತಿ ಹೋಗ್ತಿದ್ದಾಳೆ. ಅವಳು ಮುಂದೆ ಹತ್ರ ಅವಳು ಇನ್ನೂ ಜಾಸ್ತಿ ಅಳ್ತಾಳೆ ಅಂತಾರ ಬೇಜಾರಾಗ್ತಿದೆ ಅವಳು ಹೋಗೋದಕ್ಕೆ. ಏನು ಮಾಡೋದು
ಕಣ್ಣಲ್ಲಿದೆ
ಅಂತಂದರೆ ಈ ನೋಡಿ ಹೆಣ್ಮಕ್ಳು ಆಗ್ಬಿಟ್ರೆ ಹಿಂಗೆ ಅಕ್ಕ ತಂಗಿ ದೂರ ದೂರ ಆಗ್ಬಿಡ್ತಾರೆ. ಅವ್ರ ಗಂಡಂದ್ರ ಮನೆ ಅವ್ರವ್ರು ಅವ್ರವ್ರು ಇರ್ತಾರೆ, ನಾವು ಸೇರೋದೇ ಅಪರೂಪ. ಏನು ಮಾಡೋಕ್ಕಾಗಲ್ಲ, ನೋಡೋಣ.
ಹೋಗಬೇಡ ನನ್ನ ಬಿಟ್ಟು ಜ್ಯೋತಿ ಬೇಡ.
ಬೇಜಾರಾಗ್ತಿದೆ ಅವಳು ಹೋಗ್ತಿದ್ದಾಳೆ ಅಂತ. ಅಯ್ಯಪ್ಪ. ಆಮೇಲೆ ಇನ್ನೊಂದು ರಿಪೀಟೆಡ್ ಕ್ವಶನ್ಸ್ಗಳಂದರೆ ಕಮೆಂಟ್ಸ್ಗಳು ಹಾಕ್ತಾ ಇರ್ತೀರಾ, ಯೂಟ್ಯೂಬಲ್ಲಿ ಆಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಿ ನಾನು ರೀಲ್ಸ್ ಮಾಡಿದ ಕಮೆಂಟ್ಸ್ಗಳಾಗಿರ್ಬೋದು. ಏನಂದರೆ ನೀವೆಲ್ಲ ಒಟ್ಟಿಗೆ ಇದ್ದೀರಾ, ನಿಮ್ಮಮ್ಮ ಮನೇಲಿ ನೀವು ಇದ್ದೀರಾ, ನಿಂಗೆ ನಿಮ್ಗೆ ಯಾಕೆ ಮನೆ ಇಲ್ವಾ ಅಂತೆಲ್ಲ ಹಾಕ್ತಿದ್ದೀರಾ. ಗೈಸ್ ಗೊತ್ತಿಲ್ದಿರ ಸುಮ್ಮನೆ ಏನೇನೋ ಮಾತಾಡೋಕ್ಕೆಲ್ಲ ಹೋಗ್ಬಿಡಿ, ಓಕೆನಾ. ನಾವಿವಾಗ ಮನೆ ಮಾಡಿದ್ದೀವಿ, ಮತ್ತು ನನ್ನ ಹಸ್ಬೆಂಡ್ ಮನೆ ಮಾಡಿದ್ದಾರೆ, ಅಮ್ಮ ಇವಾಗ ನಮ್ಮ ಜೊತೆನೇ ಇರೋದು. ಸೊ ನಾವು ಟೂ ಬಿ ಎಚ್ ಕೆ ಮಾಡಿದ್ದೀವಿ ಮನೆ ಚಿಕ್ಕಲ್ಸಂದ್ರದಲ್ಲಿ. ಸ್ವಂತ ಮನೆಯಿಂದ ನಾವು ಇವಾಗ ಲೀಸಿಗೆ ಬಂದಿದ್ದೀವಿ. ಲೈಕ್ ಅಂದರೆ ಸ್ವಂತ ಮನೆ ಅಂದರೆ ಅಲ್ಲಿ ಸ್ವಲ್ಪ ನಮಗೆ ಕಾರೆಲ್ಲ ಪಾರ್ಕಿಂಗ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ನಾವು ಇವಾಗ ಸಪ್ರೇಟಾಗಿ ಮನೆ ಮಾಡೋಣ ಅಂತ ಹೇಳ್ಬಿಟ್ಟು ದೊಡ್ಡದಾಗಿ ಒಂದು ಸ್ವಲ್ಪ ಇವಾಗ ದಿವ್ಯಾ ಮತ್ತು ಅಮ್ಮ ಇಬ್ಬರು ಅಂದರೆ ಇಬ್ಬರು ಬೇ ಅಂದರೆ ಜೊತೇಲಿ ಜ್ಯೋತಿ ಒಂದೊಂದು ಟ ದಿವ್ಯಾ ಒಂದೊಂದು ಟೈಮ್ ಡ್ಯಾನ್ಸ್ಗೆಲ್ಲ ಹೋಗ್ಬಿಟ್ರೆ ಅಮ್ಮ ಒಬ್ಬರೇ ಇರ್ತಾರಲ್ವ, ಹಾಗಾಗಿ ಜೊತೆಲೇ ಇರೋಣ ಅಂತ ಅಮ್ಮ ಅಂದ್ಕೊಂಡ್ರು. ಅಮ್ಮ ಮತ್ತು ದಿವ್ಯಾ ನಮ್ಮ ಜೊತೆ ಇದ್ದಾರೆ ಇವಾಗ ನಮ್ಮ ಮನೇಲಿ. ನಾ ನೀವು ಹೇಳ್ತೀರಾ ಒಬ್ಬೊಬ್ರು ಯಾಕೆ ನಿಮಗೆ ಮನೆ ಇಲ್ವಾ, ನಿಮ್ಮ ಅಮ್ಮನ ಮನೇಲಿ ಇದ್ದೀರಾ, ಆ ಥರ ಎಲ್ಲ ಎಲ್ಲ ಏನೂ ಇಲ್ಲ ಗುರು. ಇವಾಗ ನಮ್ಮ ಹಸ್ಬೆಂಡ್ ಮಾಡಿರೋ ಮನೆ, ನಮ್ಮಮ್ಮ ಮತ್ತು ನನ್ನ ತಂಗಿ ನಮ್ಮ ಜೊತೆ ಇದ್ದಾರೆ, ಓಕೆನಾ. ಚಿಕ್ಕಲ್ಸಂದ್ರದಲ್ಲಿ ಮನೆ ಮಾಡಿದ್ದೀವಿ, ಅಲ್ಲಿದ್ದೀವಿ ಅಷ್ಟೇ. ಸುಮ್ಮನೆ ಗೊತ್ತಿಲ್ದಿರ ಏನೇನೋ ಮಾತಾಡೋದು, ಕಮೆಂಟ್ಸ್ಗಳು ಹಾಕೋದು, ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬಿಡಿ ಗೈಸ್. ಯಾಕಂದರೆ ತುಂಬ ಸಲ ನಾನು ನಾನು ಹೇಳ್ಬೇಕು ಅದ್ರ ಬಗ್ಗೆನೇ ಒಂದು ವ್ಲಾಗ್ ಮಾಡ್ಬೇಕು ಅಂದ್ಕೊಂಡಿದ್ದೆ. ಬಟ್ ಇನ್ನೇನು ಇಷ್ಟ ಇಷ್ಟಕ್ಕೆ ಇನ್ನೇನು ಮಾಡೋದು ವ್ಲಾಗ್ ಅಂದ್ಬಿಟ್ಟು ನಾನು ಇದೇ ವೀಡಿಯೋನಲ್ಲಿ ನಾನು ಹೇಳ್ತಾ ಇದ್ದೀನಿ ನಿಮಗೆ. ಸೊ ನಮ್ಮ ಹಸ್ಬೆಂಡು ಮತ್ತು ನಾವು ಮಾಡಿರೋ ಮನೇಲಿ ಇವಾಗ ನನ್ನ ಜೊತೆ ನಮ್ಮ ಹಸ್ಬೆಂಡ್ ಜೊತೆ ನಮ್ಮಮ್ಮ ಮತ್ತು ದಿವ್ಯಾ ಬಂದಿದ್ದಾರೆ, ನಮ್ಮ ಜೊತೆನೇ ಇರೋದು. ಟೂ ಬಿ ಎಚ್ ಕೆ ಮನೆ ಮಾಡಿದ್ದೀವಿ. ಸೊ ಎರಡು ಬೆಡ್ರೂಮ್ ಇರೋ ಮನೆ ಚಿಕ್ಕಸಂದ್ರದಲ್ಲಿ. ಇವಾಗ ನಮ್ಮ ಜೊತೆ ಅಮ್ಮ ಮತ್ತು ನನ್ನ ತಂಗಿ ದಿವ್ಯಾ ಇದ್ದಾರೆ. ಇನ್ನೊಂದು ನಿಮ್ಮ ತಮ್ಮನ ಬಗ್ಗೆ ಮಾತಾಡಿ ಅಂತ ಹೇಳ್ತೀರಾ. ನನ್ನ ತಮ್ಮನ ಬಗ್ಗೆ ಏನು ಮಾತಾಡೋಕ್ಕೇನಿಲ್ಲ, ಅವ್ನ ಪಾಡಿಗೆ ಅವ್ನು ಆರಾಮಾಗಿದ್ದಾರೆ, ಗಂಡ ಹೆಂಡತಿ ಅವ್ರ ಪಾಡಿಗೆ ಅವ್ರು ಆರಾಮಾಗಿದ್ದಾರೆ, ನಮ್ಮ ಪಾಡಿಗೆ ನಾವು ಆರಾಮಾಗಿದ್ದೀವಿ. ಅವನು ಬಂದು ಮಾತಾಡ್ಸ್ತಾರೆ, ಮಾತಾಡ್ಸ್ಕೊಂಡು ಮನೆಯಿಂದ ಹೋಗ್ತಾನೆ. ನಮ್ಮ ಅಮ್ಮನಾಗಿರ್ಬೋದು ನಮ್ಮನ್ನಾಗಿರ್ಬೋದು ಬಂದು ಮಾತಾಡ್ಸ್ಕೊಂಡು ಹೋಗ್ತಾನೆ ಅಷ್ಟೇ. ಸದ್ಯಕ್ಕೆ ಇವಾಗ ಒಂದು ಸಿಚುವೇಶನ್ಗೆ ಅವ್ರು ದೂರ ಇದ್ದಾರೆ, ನಾವು ದೂರ ಇದೀವಿ ಅಷ್ಟೇ. ಒಂದಲ್ಲ ಒಂದು ದಿವಸ ಒಂದು ಟೈಮ್ ಬರುತ್ತೆ, ದೇವರ ಒಂದು ಟೈಮ್ ಕೊಟ್ಟೆ ಕೊಡ್ತಾನೆ, ಅದೆಲ್ಲ ಒಳ್ಳೇದಾಗುತ್ತೆ. ಸುಮ್ಮನೆ ನೀವೇನೇನೋ ಮಾತಾಡೋಕ್ಕೆಲ್ಲ ಹೋಗ್ಬಿಡಿ ಗೈಸ್, ನಿಜ ಹೇಳ್ತೀನಿ.
ಅಲ್ಲ, ಎಲ್ಲರಿಗೂ ಒಂದು ಟೈಮ್ ಬರುತ್ತೆ ಬ್ಯಾಡ್ ಟೈಮು, ಸ್ವಲ್ಪ ವರ್ಷಗಳಾದ್ಮೇಲೆ ಗುಡ್ ಟೈಮ್ ಬರುತ್ತೆ. ಕೆಟ್ಟ ಟೈಮ್ ಇದೆ ಅಂದ್ಬಿಟ್ಟು ಎಲ್ಲೆಲ್ಲೋ ಏನೇನೋ ಮಾತಾಡ್ಬೇಡಿ. ಒಂದ್ ದಿವಸ ಒಳ್ಳೆ ಟೈಮ್ ಬಂದು ನೋಡಿ ಈ ಥರ ನಾನು ಚೆನ್ನಾಗಿದ್ದೆ ಹೆಂಗಿದ್ದೆ ಹೋದ ಮಕ್ಳಿದ್ದಾಗ, ಅಯ್ಯೋ ನೋಡಿ ಇದು ಬ್ಯಾಡ್ ಟೈಮ್ ಅನ್ಸಲ್ವ ಆ ಮಗನೇ.
ಏ ದೀಪ,
ನಿಮ್ಮ ಅಮ್ಮನ ಕೆಲ್ಸ ಕಳಿಸ್ಬಿಟ್ಟು ನೀವೆಲ್ಲ ದುಡ್ಸ್ಕೊಂಡು ತಿಂತಾ ಇದ್ದೀರಾ, ಏನಕ್ಕೆ ಇವೆಲ್ಲ ಮಾತಾಡ್ತೀರಾ? ಯಪ್ಪ, ನಿಜವಾಗ್ಲೂ ನಮ್ಮಮ್ಮ ನಮ್ಮ ಅಪ್ಪನ ಮದುವೆ ಆಗೋಕ್ಕಿಂತ ಮುಂಚೆಯಿಂದನೂ ನಮ್ಮಮ್ಮ ಕೆಲಸ ಮಾಡ್ತಾನೆ ಇದ್ದಾರೆ. ನಮ್ಮ ಅಪ್ಪನ ಮದುವೆ ಆಗಿ ನಾವು ದೊಡ್ಡವರಾಗಿ ಮದುವೆ ಆಗಿ ನಮ್ಮ ನಮ್ಮಮ್ಮ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡು ಕೆಲಸ ಮಾಡ್ತಾರೆ.
ಕಿವಿ ದೀಪ ಕಿವಿ ನೀರ್ ಕೊಡಚ್ಚು ನಮ್ಮ ಅಳಿಯಂಗೆ.
ನಾವು ಹೇಳಿದೀವಿ, ನಾನು ಬಾ ಬಾಮೈದನ ಹೇಳಿದ್ದಾನೆ ಇವರೆಲ್ಲ ಕೆಲಸ ಬಿಟ್ಟೋದಕ್ಕೆ.
ಅಂಗಡಿ ಇಟ್ಕೊಡ್ತೀನಿ ಅಂತಾರೆ, ನಾನೇ ಬೇಡ ಅಂತೀನಿ.
ಅವ್ರಮ್ಮ ಹೇಳ್ತಾ ಇರೋದು ಈ ಕೈಯಲ್ಲ ಕಣೋ, ಇದು ತೊಳೆ.
ತೊಲೆ.
ಈ ತೊಳೆಯಲ್ಲಿ ಎಷ್ಟು ತಾಕತ್ತಿದೆ ಅಷ್ಟು ಕೊಳೆನ ತೊಡೆಬಿಟ್ಟು ದುಡಿತೀನಿ ಕಣೋ ಅಂತ ಹೇಳೋರೆ. ಅದಕ್ಕೆಲ್ಲ ನಾವ್ ಎಂತ ಮಾಡೋದು? ನಾವ್ ಹೇಳ್ತೀವಿ ವಯಸ್ಸು ಹುಡುಗರಿಗೆ ಯಾರನ್ನ ಹೇಳಿದ್ರೆ ಅರ್ಥ ಮಾಡು, ವಯಸ್ಸಾಗಿರುತ್ತಲ್ಲ ಬಿದ್ದೋಗೋ ಮರಕ್ಕೆ, ಆ ಮರನ ಎಷ್ಟೆಲ್ಲ ಆಡ್ಸಿದ್ರು ಅಷ್ಟೇ. ಹಂಗೆ ನೀವ್ ಹೇಳ್ತೀರಾ ನೀವೆಲ್ಲ.
ಮನೆಗಿರು, ಇಲ್ಲೆಲ್ಲ ನಾವು ಒಂದು ಅಂಗಡಿ ಮಾಡ್ಕೊಡ್ತೀವಿ, ಚಿಕ್ಕ ಚಿಕ್ಕ ಚಿಕ್ಕದೊಂದು ಅಂಗಡಿ ಮಾಡ್ಕೊಡ್ತೀವಿ, ಮನೇಲೇ ಇರು ಅಂತಾರೆ. ನಾನೇ ಇರ್ತಾ ಇಲ್ಲ. ನಾನು ಮನೇಲಿ ಇದ್ರೆ ಏನಾಗುತ್ತೆ?
ಯಾಕೆ ಹೇಳಿ? ವಯಸ್ಸು ಹುಡುಗಿ ಇವಾಗ ಅರವ ಅಲ್ಲ ಅರವತ್ತಾಗೈತೆ, ಇನ್ನ ಮೂವತ್ತೆ ಹರದ ವಯಸ್ಸು ಹುಡುಗಿ.
ಹೌದು.
ಹಾ ಕರ್ಬೂಜ್ ಕರ್ಬೂಜ್ಗೆ ಜ್ಯೂಸ್ಗೆ
ಜ್ಯೂಸ್ ಜ್ಯೂಸ್ ಕರ್ಬೂಜ್ ಜ್ಯೂಸ್.
ಹಾ ಚಾಕು ಎತ್ಕೊ ಹೋಗೋಣ.
ಮಾಡೋಣ.
ಸುಸ್ತಾಗೋಯ್ತು ಅನ್ಕೊಳ್ಳಿ. ಇನ್ ಎಷ್ಟ್ ದಿವಸ? ಇವತ್ತು ಒಂದ್ ದಿವಸ.
ಒಂದೇ ದಿವಸ.
ಲಡ್ಡು ಲಡ್ಡು ಬಾಯ್ ಗುಡ್ಡು ಬಾಯ್. ಅಮ್ಮ ಹೇಳೋ ಮಾತು ಕೇಳು ಆಯ್ತಾ? School bye. Jyothi Jyoth
ಬಾಯ್. ಏ ಕತ್ತು ಕತ್ತು ಪಾಪುದು.
again welcome back to my channel, ಓಕೆನಾ? ಸೊ ನೆನ್ನೆ ಸಂಡೇ, ಹಾಗಾಗಿ ಸಂಡೇ ಹೋಗ್ತಾರೆ ಅಂದ್ಕೊಂಡ್ವಿ. ನೆನ್ನೆ ಮಳೆ ಬಂದಿದ್ದ ಕಾರಣ ನೀವೇ ನೋಡಿದ್ರಿ ಎಷ್ಟು ಜೋರು ಮಳೆ ಇತ್ತು ಅಂತ. ಮಗುನ ಬೇರೆ ಇಟ್ಕೊಂಡು ಟೂ ವೀಲರಲ್ಲಿ ಹೋಗೋಕ್ಕಾಗ್ತಾಯಿರಲಿಲ್ಲ ನಮ್ಮ. ಹಾಗಾಗಿ ನಿನ್ನೆ ಮಳೆ ಇತ್ತು ಅಂತ ಅವ್ರು ಹೋಗೋಕ್ಕಾಗಲಿಲ್ಲ. ಸೊ ಇವತ್ತು ಮಂಡೇ, ಇವತ್ತು ಹೊರಡ್ತಿದ್ದಾಳೆ ಮನೆಗೆ. ಗೊತ್ತಿಲ್ಲ ಇನ್ನು ಯಾವಾಗ ಬರ್ತಾಳೋ ಜ್ಯೋತಿ. ನೋಡಿ ರೆಡಿ ಆಗ್ತಿದ್ದಾಳೆ ಮನೆಗೆ ಹೋಗೋಕ್ಕೆ.
ಬರ್ತೀನಿ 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 ದಸರಾ
ಹಾಂ, ದಸರಾ ಅಂದರೆ ದಸರಾ ಇನ್ನೂ ಎಲ್ಲಿದೆ?
ನೆಕ್ಸ್ಟ್ ತಿಂಗಳು ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಇಲ್ಲ ನೆಕ್ಸ್ಟ್ ತಿಂಗಳು
ಹ್ಞೂ ಹೇಳ್ತಾಳೆ ಅಷ್ಟೇ ಗೈಸ್ ಇವಳು, ಬರ್ತಾಳೋ ಬರಲ್ಲೋ ಗೊತ್ತಿಲ್ಲ, ಅಷ್ಟು ಐಡಿಯಾ ಇಲ್ಲ. ಪಕ್ಕ ಬರ್ತಾಳೆ ಅನ್ನೋದು ಕನ್ಫರ್ಮ್ ಇಲ್ಲ ಅಷ್ಟೇ ಅವಳು.
ಸದ್ಯಕ್ಕೆ.
ನೋಡೋಣ ಯಾವಾಗ ಬರ್ತಾಳೋ.
ಪತಿದೇವ ಕರ್ಕೊ ಬರ್ಬೇಕು, ನನ್ನ ಪತಿದೇವ ಕರ್ಕೊಬಂದು ಕರ್ಕೊಂಡು ಹೋಗೋ ಥರ ಇದ್ರೆ ಬರ್ತೀನಿ, ಇಲ್ಲ ಅಂದ್ರೆ ಬರಲ್ಲ. ಏ
ನೆಟ್ವರ್ಕ್ ಬೇರೆ ಸಿಗಲ್ಲ ಅವ್ರ ಊರಲ್ಲಿ, ಫೋನ್ಗಳು ಮಾಡೋಕ್ಕಾಗಲ್ಲ ಸರಿಯಾಗಿ,
ಸಿಗ್ತಾಯ್ತು, ಅದು ಏನಾಗೋಯ್ತು ಅಂತ ಗೊತ್ತಿಲ್ಲ.
ವಿಡಿಯೋ ಕಾಲ್ ಮಾಡೋಕ್ಕಾಗಲ್ಲ. ನೋಡೋಣ ಹೆಂಗಿರುತ್ತೆ.
ಏ ಪಾಪು ಹೊಡೆದ್ಬಿಡೋರು
ಆ್ಯಂಡ್ ಬನ್ನಿ ಇವತ್ತು ಜ್ಯೋತಿ ಮೇಡಮ್ನ ಅವ್ರ ಮನೆಗೆ ಕಳಿಸ್ಕೊಡೋಣ.
ಇದ್ರ ಮೇಲೆ
ದಿವ್ಯಾ ನೋಡು, ಹುಷಾರಿಲ್ಲ ಅವಳಿಗೆ.
ಯಾಕಂದ್ರೆ ನಮ್ಮ ತಮ್ಮನಿಗೆ ಜ್ಯೋತಿ ಅನ್ನ ಮಾಡಿದ್ರೆ ನಾವು ತಿನ್ನೋದು, ಅದಕ್ಕೋಸ್ಕರ ನಮಗೆ ಇವತ್ತು ಹೃದಯಪೂರ್ವಕವಾಗಿ ಸಂತೋಷವನ್ನು ಹೇಳ್ಕೊಳಕ್ಕಾಗ್ತಾ ಇಲ್ಲ, ಕಣ್ಣೀರು ಬರ್ತಾ ಇಲ್ಲ.
ಹೋಗ್ತಾ ಇದ್ದೀನಿ.
ಇವಳು ಫಸ್ಟ್ ಹೋಗ್ಬಿಟ್ರೆ ಸಾಕು ಅನ್ಸ್ತೈತಲ್ಲ. ಜ್ಯೋತಿ ನೀನು ಹುಷಾರಾಗಿ ಹೋಗಿ ಬರಮ್ಮ ತಾಯಿ, ನೀನು ಪಾದ ಎತ್ತಿ ನಿನ್ನ ಗಂಡ ತಲೆ ಮೇಲೆ ನಿನ್ನ ಮಗನ ತಲೆ ಮೇಲೆ ಇಟ್ಬಿಟ್ಟು ಅಯ್ಯೋ ಕಾಣದ ಕಡಲಲ್ಲಿ ಕಂಡ ಏ ಆ ಫೀವರ್ಗೆ ಫೀವರ್ ಬರುತ್ತೆ ಅವಳಿಗೆ.
ಏನಾಯ್ತು ಪಾಪ ನನ್ನ ತಂಗಿಗೆ ಹುಷಾರಿಲ್ಲ ಗೈಸ್,
ಅವಳನ್ನ ನೋಡ ಇಲ್ಲಿ ದಿವಿ ಒಂದ್ ಸ್ವಲ್ಪ ಮಖ ತೋರ್ಸು.
ಸುಸ್ತಾಗ್ಬಿಟ್ಟಿದ್ದಾಳೆ ನೋಡಿ. ಅವ್ರ ಅಕ್ಕ ಹೋಗ್ತಿದ್ದಾಳೆ ಅಂತ ನೆನ್ನೆ ಡ್ಯಾನ್ಸ್ ಶೋ ಮುಗಿಸ್ಕೊಂಡು ಕ್ಲಾಸಲ್ಲಿ ಮಲಗಿದ್ಲು. ಜ್ಯೋತಿ ಹೋಗ್ತಿದ್ದಾಳೆ ಬಾರೆ ಅಂತ ಕರೆದಿದ್ದಕ್ಕೆ ಪಾಪ ಬಂದಿದ್ದಾಳೆ. ಇವಾಗ ಮತ್ತೆ ಹಾಸ್ಪಿಟ್ಲಿಗೆ ಹೋಗ್ಬೇಕು, ಡ್ರಿಪ್ಸ್ ಹಾಕ್ಸ್ಕೋಬೇಕು. ದಿವ್ಯಾ ಸುಸ್ತಾಗ್ಬಿಟ್ಟಿದ್ದಾಳೆ.
ಹೋಗಿ ಹಾಸ್ಪಿಟ್ಲ್ಗೆ ಹೋಗ್ಬಿಟ್ಟು ಫಸ್ಟ್ ಬಾ ಹೋಗು.
ಕರ್ಕೊಬಾರೋ.
ಓಹೋ
ದಿನ ಅದು ಹದಿನೈದು ದಿನ ಅದೇ
ನನ್ ಬರ್ಡೇ
ಮುದ್ದು ಮಂಗ ಬಾಯ್.
ನನ್ ಬರ್ಡೇ ನಾ ಎಲ್ಲಿದ್ದೀನಿ, ನಮ್ಮ ಬಾವಂಗ್ ಜೋರಾಗಿ ಮಾಡುವ.
ನನ್ನ ಕೈಯೇ
ಜೋರಾಗೆ ರೋ ಊರಿಗೆಲ್ಲ ಊಟ ಹಾಕ್ಸಿ, ಚಪ್ಪರ ಹಾಕ್ಸಿ, ತಮಟೆ ಹೊಡ್ಸಿ.
ದೀಪಾ, ಈ ಸ್ಕ್ರೀನ್ ಎಲ್ಲೇ ಇಟ್ಟಿದೆ, ನಾನು ಬಂದು ಎತ್ಕೊಂತೀನಿ ಯಾವಾಗ.
ಅಯ್ಯಪ್ಪ.
ಯಾಕೆ ಏನಾಗೋಯ್ತು ಅನ್ಕೊಂಡೆ.
ಸಾಕು ಬಿಡು,
ಬಾಯ್.
ಬಾಯ್.
ಥೂ, ಇವಳು ನನ್ನ ಅಳಿಸ್ಬಿಟ್ಟು.
ಅಯ್ಯಪ್ಪ, ನಾನು ಹಚ್ಕೊಡ್ತಾ ಇದ್ದೆ ನಾನು ಟೋಪಿ
ಬಾಯ್
ಬಾಜಿ ಫಸ್ಟ್ ಹೋಗುತ್ತಿದ್ದು ಆಚೆ. ನೀನು ಹತ್ತಿ ಹತ್ತಿ ಎಲ್ಲ ಗೋಳು ಬರ್ತಾ ಇರ್ತೈತಿ ಇಲ್ಲೋ.
ಬಾಯ್
ಬಾಯ್.
ಹುಷಾರು ಮನೇಲಿ.
ಹ್ಮ್ ಬಾಯ್
ಹ್ಮ್ ಬಾಯ್
ಬಾಯ್ ಬಾಯ್
ಬಾಯ್.
ಬಾಯ್ ಚಿನ್ನೆ.
ಬಾಯ್ ಬಾಯ್.
ಬಾಯ್ ಅಭಿ.
ಬಾಯ್ ಮಾಡಲ್ಲ ಚಿಕ್ಕಿಗೆ.
ಅಭಿನ ಹೊಲ್ಟವ್ನೆ ಅಭಿ.
ತಲೆ ಮೇಲೆ ನಿಮ್ಮ ಅಪ್ಪ ತಲೆ ಮೇಲೆ
ಎಲ್ಲರೂ
ಅಳ್ಬೇಡ.
ಮತ್ತೆ ನನಗೆ ಉದ್ಯೋಗ ಜೊತೆ ಹೆಲ್ಮೆಟ್ ಹಾಕಲ್ ನೀನು? ಹಾಂ,
ಅಲ್ಲೋದ್ರೆ
ಅವನ್ನ ಕರ್ಕೊಂಡು ಹೋಗ್ರು, ಅವ್ನು ಬಿಟ್ಬಿಟ್ಟು ಹೋಗ್ಬಿಡ್ತೀರ ಆಮೇಲೆ. ಬೇಡ.
ಬಾಯ್ ಬಾಯ್ ದಿವಿ ಸಾಮ್ರಾಟ್ ಬಾಯ್ಲಿ.
ಬಾಯ್. ಸಾಕು ಬಿಡ, ಅವ್ರು ಹೋದ್ರೆ
ಅಯ್ಯೋ
ಇವಳು ಹುಷಾರಿಲ್ಲ ಅಂತ ಅಳ್ತವಳು, ಇಲ್ಲ ಅವಳು ಓದ್ಲಿ ಅಂತ ಅಳ್ತವಳು, ಗೊತ್ತಿಲ್ಲ, ಅದೇ ಅಳ್ತವಳು ಅಷ್ಟೇ. ಯಾಕೆ ದಿವಿ ಅಳ್ತಾ ಇದೆಯಾ?
ನಮ್ಮ ಅಕ್ಕ ವಾಪಸ್ ಹೋದ್ರಲ್ಲ.
ಹಾಂ,
ನಮ್ಮ ಅಕ್ಕ ಕರ್ಕೊಂಡು ಹೋದ್ರಲ್ಲ
ಅಯ್ಯೋ ದೀಪ, ಅಯ್ಯೋ ಚಿನ್ನು, ಇನ್ನೇ
ಇವಳು ಅಳೋ ಅರ್ಥನೇ ಆಗ್ತಾ ಇಲ್ಲ. ನೀನು ಜೋರು ಕಳೀತಾ ಇದೀಯಾ ಇಲ್ಲ? ಅವಳು
ಎರಡಕ್ಕೂ ನಮ್ಮ ಅಕ್ಕ ಹೋದ್ಲು ಅಂತನೂ ಜರುಗ್ತು.
ಜೋರಗಳು
ಜೋರಗಳು ಚಿನ್ನು.
ಅಮ್ಮ ಅಮ್ಮ ಎಣಿಸ್ತಾ ಒಂಚೂರು.
ಪಾಪ ಅವಳಿದ್ದಾಗ ಜಗಳ ಮಾಡ್ಕೊಂಡು ಮಾಡ್ಕೊಂಡು ಎಷ್ಟೆಲ್ಲ ಹೋಗಿ ಮನೆಗೆ ಹೋಗಿ ನಿನ್ನ ಮನೆಗೆ ಅಂದ್ಬಿಟ್ಟಿದೀವಿ ನಾವು.
ಹ್ಮ್ ಇವಾಗ
ಮತ್ ಚಿಕ್ಕಿ ಹೋದ್ಲು ಊರಿಗೆ.
ಬಾಯ್ ಸೊಪ್ಪಮ್ಮ. ಏನು ಇನ್ನೊಂದು ಹದಿನೈದು ದಿವಸ ಬರ್ತಾ ಹೇಳ್ತಿದ್ದೀರ?
ಏನ್ ಬರ್ತಾಳೆ, ಬರಲ್ಲ ಅವಳಿನ್ನ. ಬರಲ್ಲ ಗೈಸ್, ಇವ್ರು ಹೇಳ್ತಾರೆ ಹದಿನೈದು ದಿವಸ ಅಂತ, ಇನ್ನ ಬರಲ್ಲ ಅವಳು ಇವಾಗ.
ಅಲ್ಲಿಗೆ ಹೋಗೋ ನಿನ್ಗೇನಾಗ್ತದೆ ಜ್ಯೋತಿ ಹೋಗಿದ್ದಕ್ಕೆ?
ಬೇಜಾರಾಗ್ತಿದೆ
ದಿವಿ, ನಿಂಗೇನಾಗ್ತಾ ಇದೀವಿ?
ನೋಡು. ಯಾರು
ನಾನು.
ಹೋದ್ಲು ಇವಾಗ. ಹಾ, ಸ್ವಲ್ಪ ಹುಷಾರಿಲ್ಲ ಅವಳು.